ಸಂಸತ್ ಅಧಿವೇಶನದ ವೇಳೆ ದುಷ್ಕರ್ಮಿಗಳು ಸಂಸತ್ಗೆ ನುಗ್ಗಿದ ಪ್ರಕರಣವನ್ನ ಕಾಂಗ್ರೆಸ್ ರಾಜಕೀಯವಾಗಿ ಬಳಕೆ ಮಾಡ್ತಾ ಇದೆ ಅನ್ನೋ ಒಂದು ಮಾತಿಗೂ ಕೂಡ ಸಿದ್ದರಾಮಯ್ಯನವರು ಈಗ ಟಾಂಗನ್ನು ಕೊಟ್ಟಿದ್ದಾರೆ. ಭದ್ರತಾ ಲೋಪ ಆಗಿದೆ, ಇದನ್ನ ಹೇಳಿದ್ರೆ ಹೇಗೆ ರಾಜಕೀಯ ಆಗುತ್ತೆ ಅಂತ ಅವರು ಬಿಜೆಪಿಯವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಭದ್ರತಾ ಲೋಪ ಆಗಿದೆಯಾ ಇಲ್ವಾ, ಅದರಲ್ಲಿ ಏನ್ ರಾಜಕೀಯ ಅಂತ ಅವರು ಕಿಡಿಕಾರಿರುವಂಥದ್ದು. ಸದ್ಯಕ್ಕೆ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಏನು ಹಲ್ಲೆಯನ್ನ ಮಾಡಿದ್ರು ಆರೋಪಿಗಳು ಬೆಳಗಾವಿಯಲ್ಲಿ, ಈ ಬಗ್ಗೆ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ನವರು ಟಾಂಗ್ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಂಸತ್ ಅಧಿವೇಶನದ ವೇಳೆ ದುಷ್ಕರ್ಮಿಗಳು ನುಗ್ಗಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ ಅಂತ ಈಗ ಬಿಜೆಪಿ ಆರೋಪವನ್ನು ಮಾಡ್ತಾ ಇದೆ. ಆದರೆ ಭದ್ರತಾ ಲೋಪ ಆಗಿದೆ, ಇದನ್ನು ಕೇಳಿದ್ರೆ ಅದು ಹೇಗೆ ರಾಜಕೀಯ ಆಗುತ್ತೆ, ಭದ್ರತಾ ಲೋಪ ಆಗಿದೆಯಾ ಇಲ್ವಾ ಅಂತ ಸಿದ್ದರಾಮಯ್ಯನವರು ಹುಬ್ಬಳ್ಳಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ರಾಜಕೀಯ ಏನು ಅದರಲ್ಲಿ ಭದ್ರತೆ ಲೋಪ ಆಗಿರೋದು ನಿಜನಾ ಸುಳ್ಳ? ಆಗಿದೆಯಲ್ಲ, ಅದು ಹೇಳಿದ್ರು ರಾಜಕೀಯನಾ?
ಸರ್, ಮೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಒಂದು.
ರಾಜಕೀಯ ಏನು ಅದರಲ್ಲಿ ಭದ್ರತೆ ಲೋಪ ಆಗಿರೋದು ನಿಜನಾ ಸುಳ್ಳ? ಆಗಿದೆಯಲ್ಲ, ಅದು ಹೇಳಿದ್ರು ರಾಜಕೀಯನಾ?
ಸರ್, ಮೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಒಂದು.
ರಾಜಕೀಯ ಏನು ಅದರಲ್ಲಿ ಭದ್ರತೆ ಲೋಪ ಆಗಿರೋದು ನಿಜನಾ ಸುಳ್ಳ? ಆಗಿದೆಯಲ್ಲ, ಅದು ಹೇಳಿದ್ರು ರಾಜಕೀಯನಾ?
ಸರ್, ಮೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಒಂದು.
ರಾಜಕೀಯ ಏನು ಅದರಲ್ಲಿ ಭದ್ರತೆ ಲೋಪ ಆಗಿರೋದು ನಿಜನಾ ಸುಳ್ಳ? ಆಗಿದೆಯಲ್ಲ, ಅದು ಹೇಳಿದ್ರು ರಾಜಕೀಯನಾ?
ಸರ್, ಮೆಹರ್ ಸಿಂಗ್ ಅವರು ನಿಮ್ಮ
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.